ಮೆಣಸಿನ್ಕಾಯಿ ಅಂತೂ ಸೂಪರು. ಅವರು ಆ ಮಾರ್ಕೆಟ್ನಲ್ಲೇ ಅವರು ಸರ್ ಇದು ನಮಗೆ ನಮ್ಗೆ ಎಷ್ಟಿದ್ರು ನೀವು 10 ಎಕರೆ ಇದ್ದರೂ ನಾವು ಹಾಕಿ ನಾವು ತಗೋತೀವಿ ಅಂತ ಅಷ್ಟೊಂದು ಭರವಸೆ ಕೊಟ್ಟು.
ಬುಲೆಟ್ ಮೆಣಸಿನ್ಕಾಯಿ. ಹಾಂ
ನಾವು ಅಂಗಡಿನಲ್ಲಿ ಹೋದರೆ ಅಡುಗೆ ಪುಸ್ತಕ ಅಂತ ಸಿಗುತ್ತೆ ನೋಡಿ, ಎಂಥ ಹೊಸ ಸೊಸೆನೂ ಅಡುಗೆ ಮಾಡ್ತಾರೋ ನೋಡಿ, ಫಸ್ಟ್ ಕ್ಲಾಸ್.
ಹ್ಞೂ ಹಾಂ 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 ಹಾಂ
ಹಾಗೆ ಇದೊಂಥರ ಅಡುಗೆ ಪುಸ್ತಕ, ಇದು ರೈತರ ಒಂದು ಕೈಗನ್ನಡಿ ಅಂತಲೇ ಹೇಳ್ಬೋದು ಆ್ಯಪನ್ನು.
ಹ್ಞೂ ಸ್ಟೆಪ್ ಬೈ ಸ್ಟೆಪ್ಪು ಒಂದೊಂದು ಹೇಳ್ಕೊಡ್ತೀರಿ.
ಸ್ಟೆಪ್ ಬೈ ಸ್ಟೆಪ್ ಯಾವುದೇ ಉಪ್ಪು ಸಪ್ಪೆ ಖಾರ ಯಾವುದೂ ಆಗಲ್ಲ.
ಹಿಂದೆ ಏನೇ ಮಾಡಿದರು ಸೆಣಬು 25 kg ಹಾಕಲೇಬೇಕು, ಆವಾಗಲೇ ನಂದು ಫಾಲೋ ಮಾಡಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ.
ಕೆಮಿಕಲ್ ಮಾಡೋರಿಗೆ ಒಂದು ಕಟಾವು ಮಾತ್ರ ಅವ್ರು ಒಂದು ಕ್ವಾಲಿಟಿ, ಎರಡನೇದು ಮೂರನೇದೆಲ್ಲ ಸೆಕೆಂಡ್ಸ್ಗೂ ತಗೊಳ್ಳಲ್ಲ.
ಹಾಂ
ನಾನು ಅಲ್ಲಿ ಮಾರ್ಕೆಟಲ್ಲಿ ನೋಡ್ತಾ ಇದ್ದೆ, ಬೇಡ ಅದು ಇದು ಆ ಕಡೆ ಹೋಗಿ ಈ ಕಡೆ ಹೋಗಿ ಅಂತ ತಳ್ಳಾಡ್ತಾಯಿದ್ರು.
ಹಾಂ
ನಾನು ನಾಲ್ಕನೇ ಕಟಿಂಗು ಸಹ ನಮ್ಮದನ್ನು ಫಸ್ಟಿಗೆ ತೊಗೊಂಡ್ರು. ಫಸ್ಟ್
ಸೆಣಬು ಹಾಕಿ ಭೂಮಿ ಫಲವತ್ತು ಮಾಡಿ ನೋಡ್ತಾ ಇದ್ದೀರಾ ನೀವು. ಏಲಕ್ಕಿ ಬಾಳೆ, ನೇಂದ್ರ ಬಾಳೆ, ಪಪ್ಪಾಯ, ಟೊಮೆಟೊ, ಎಲೆಕೋಸು, ಸಾಂಬಾರು ಇದು ಈರುಳ್ಳಿ, ಹಸಿರು ಮೆಣಸಿನಕಾಯಿ, ಹಾಗಲಕಾಯಿ, ಇದೆಲ್ಲ ತರಬೇತಿ ನಾವು ಇವಾಗ ನೆಕ್ಸ್ಟ್ ಮಂತ್ ಅಂದರೆ ಅಕ್ಟೋಬರ್ ಸ್ಟಾರ್ಟ್ ಮಾಡ್ತಾಯಿದ್ದೀರಿ 2025. ಪ್ರತಿಯೊಂದು ನಿಮಗೆ ನಿಮ್ಮ ಮನೆಯಲ್ಲಿ ಕೂತ್ಕೊಂಡು ನಿಮ್ಮ ಫಿಂಗರ್ ಟಿಪ್ಸಲ್ಲಿ ಮಾಡೋಂಥ ಈಸಿ ಮೆಥಡು. ಫಸ್ಟ್ ಎಲ್ಲದಕ್ಕೂ ಫೌಂಡೇಶನ್, ನೀವು ಮನೆ ಕಟ್ಟಬೇಕಂದ್ರೆ ಫೌಂಡೇಶನ್ ವೀಕ್ಷಕರೇ, ಸೆಣಬು, ಡೈಂಚ, ಹಸಳೆ ಗೊಬ್ಬರ ಮಾಡಲೇಬೇಕು. ಅದಿಲ್ಲ ಅಂದರೆ ನಿಮಗೆ ಫೇಲ್ಯೂರ್ ಆಗುತ್ತೆ. ಎಲ್ಲ ನಿಮಗೆ ಭೂಮಿ ಸಿದ್ಧತೆ ತುಂಬ ಇಂಪಾರ್ಟೆಂಟ್ ಅಂತ ಅಲ್ಲೇ ಹಾಕಿದ್ದೀನಿ ನಿಮಗೆ ಸ್ಕ್ರೀನ್ ಮೇಲೆ. ಸೊ ದಯವಿಟ್ಟು ಫಾಲೋ ಮಾಡಿ. ಸರ್ ನಮಸ್ಕಾರ, ನಿಮ್ಮ ಹೆಸರು ಯಾವ್ರು ಹೇಳ್ತೀರಾ?
ಸರ್ ಪುಟ್ಟಸ್ವಾಮಿ, ಪಡುಕೋಟೆ, ಕೋಟೆ ತಾಲೂಕು, 11
ಎಷ್ಟು ಎಕರೆ ಇದೆ ಸರ್ ನಿಮ್ಮ ಹತ್ರ? 11 ಎಕರೆಯಲ್ಲಿ ಏನೇನು ಬೆಳೀತಾ ಇದ್ದೀರಾ?
ಸರ್. ಅಲ್ಲಿ ಬಾಳೆ ಮತ್ತು ಮೇಯ್ನಾಗಿ ಬಾಳೆ, ತೆಂಗು ಒಂದು 500 ಗಿಡ ಇದೆ, ಮತ್ತು ಸೀಬೆ ಗಿಡ ಇದೆ, ಅಡಿಕೆ 1000 ಇದೆ, ಇನ್ನು ಸಣ್ಣ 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 ಪುಟ್ಟ ಗಿಡಗಳೆಲ್ಲ ಇದೆ.
ಹ್ಞೂ ಹಾಂ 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 ಸೊ ನಮ್ಮ ಪರಿಚಯ ಎಷ್ಟು ವರ್ಷದಿಂದ ಇದೆ ಸರ್ ನಿಮಗೆ?
2021ರಿಂದ ಕಿರಣ್ ಅವ್ರ ಪರಿಚಯ ಇದೆ.
ಸೊ ಈ ಸತಿ 100% ಫಾಲೋ ಮಾಡ್ತಾಯಿದ್ದೀರಾ ಅಂದರೆ ಇಷ್ಟು ವರ್ಷ ನೀವು ಸೆಣಬು ಡೈಂಚ ಹಾಕಿರಲಿಲ್ಲ.
ಹೌದು, ಇಷ್ಟು ವರ್ಷ ಅಂತ ಅಂದರೆ ಏನೋ ಒಂದು ನಾವು ಅಂದರೆ ಅಯ್ಯೋ ಪರವಾಗಿಲ್ಲ ಅಂತ ಆಪ್ಷನ್ ಹಾಕ್ತೀನಿ ಹಾಕೋದು, ಇಲ್ಲ ಒಂದು ಒಂದು ಮೆಥಡಾಲಜಿ ಅನ್ನೋದೇ ಇರಲಿಲ್ಲ ಆವಾಗ.
ಹ್ಞೂ ಹ್ಞೂ
ಆಗಲೂ ಮಾಡ್ತಿದ್ದೋ, ಉಪಯೋಗಿಸ್ತಿದ್ದೋ ಇದನ್ನು
ಹ್ಞೂ
ಕಿರಣ ಇದು ಫಸ್ಟ್ ಅರ್ತ್ ಇದನ್ನು.
ಹ್ಞೂ ಹ್ಞೂ
ಆದರೆ ಮೆಥಡಾಲಜಿಲಿ ಸ್ವಲ್ಪ ತಪ್ಪು ಹೋಗ್ತಾಯಿತ್ತು.
ಈ ಸತಿ ನೀವು ಸೆಣಬು, ಡೈಂಚ, ದನದ ಗೊಬ್ಬರ, ಕಾರ್ಬನ್ ಎಲ್ಲ ಮಾಡಿದ್ದೀರಾ
ಈ ಸ್ಟೆಪ್ ಬೈ ಸ್ಟೆಪ್ ಯಾವುದನ್ನು ಮಿಸ್ ಆಗದೇನೆ ಪ್ರತಿಯೊಂದನ್ನು ಪ್ರತಿಯೊಂದು ಹಂತ ಹಂತವಾಗಿ ವಿಡಿಯೋದಲ್ಲಿ ಏನು ಹೇಳಿರ್ತಾರೆ ಆ್ಯಪ್ನಲ್ಲಿ ಅದರ ಪ್ರಕಾರನೇ ಮಾಡಿದ್ದೀವಿ.
ಅಂದರೆ ಆ್ಯಪಲ್ಲಿ. ಹ್ಞೂ ಸೊ ಇಷ್ಟು ದಿನ ಆ್ಯಪ್ ಇಲ್ಲದೆ ಇರೋದಕ್ಕೂ ಇವಾಗ ಆ್ಯಪ್ ಇರೋದಕ್ಕೂ ಯಾವ್ದಾದ್ರು ಸ್ಟೆಪ್ ಮಿಸ್ ಆಗ್ತಾ ಇದೆಯಾ ಸರ್?
ಯಾವುದು ಮಿಸ್ ಆಗ್ತಾಯಿಲ್ಲ. ಈಗ ಆ್ಯಪ್ ರೆಡಿ ಒಂದು ಈಗ ಒಂದು ನಾವು ಅಂಗಡಿನಲ್ಲಿ ಹೋದರೆ ಅಡುಗೆ ಪುಸ್ತಕ ಅಂತ ಸಿಗುತ್ತೆ ನೋಡಿ, ಎಂಥ ಹೊಸ ಸೊಸೆನೂ ಅಡುಗೆ ಮಾಡ್ತಾರೋ ನೋಡಿ, ಫಸ್ಟ್ ಕ್ಲಾಸ್.
ಹ್ಞೂ ಹಾಂ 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 ಹಾಂ
ಹಾಗೆ ಇದೊಂಥರ ಅಡುಗೆ ಪುಸ್ತಕ, ಇದು ರೈತರ ಒಂದು ಕೈಗನ್ನಡಿ ಅಂತಲೇ ಹೇಳ್ಬೋದು ಆ್ಯಪನ್ನು.
ಹ್ಞೂ ಸ್ಟೆಪ್ ಬೈ ಸ್ಟೆಪ್ಪು ಒಂದೊಂದು ಹೇಳ್ಕೊಡ್ತೀರಿ.
ಸ್ಟೆಪ್ ಬೈ ಸ್ಟೆಪ್ ಯಾವುದೇ ಉಪ್ಪು ಸಪ್ಪೆ ಖಾರ ಯಾವುದೂ ಆಗಲ್ಲ, ಕರೆಕ್ಟಾಗಿ ಒಂದೇ ರುಚಿ.
ಸೊ ಇದು ಇವಾಗ ಈ ಜಾಗಕ್ಕೆ ಬಂದಿದ್ದೀರಲ್ಲ ಸರ್?
ಇಲ್ಲಿ ಈಗ ಏನಂದರು ಕಿರಣ್ ಅವರು ನಮ್ಮ ಒಂದು ಸ್ಫೂರ್ತಿ ತಗೊಂಡು, ಸರ್ ನಮ್ಮದೇ ನಾನೇ ಒಂದು ತೋಟ ಮಾಡಬೇಕು ಅಂತ ಅಂದ್ಬಿಟ್ಟು ಇಲ್ಲಿ ಬಂದು ಅವರು ಒಂದು 12-11 ಎಕರೆ ಗುತ್ತಿಗೆ ತಗೊಂಡು ಈಗ ಇಲ್ಲಿದ್ದ ಹಳೆ ಬಾಳೆಲ್ಲ ತೆಗೆಸಿ ನಾವು ಉಳಿಸಿ ರೋಟಾವೇಟ್ರ್ ಮಾಡಿ ಅಪ್ಸಣಬ್ ಹಾಕಿದ್ದಾರೆ.
ಹಾಂ ಹಾಂ
ಭಾರಿ ಖುಷಿ ಅಂದರೆ ಇದು ಇಷ್ಟು ಇಷ್ಟು ದಿವಸಕ್ಕೆ ಇಷ್ಟು ಬೇಗ ಇಷ್ಟು ಬಂದಿದೆ ಅಂತ ನಮಗೆ ಆಶ್ಚರ್ಯ.
ಹ್ಞೂ
ಹೋದ ವಾರ ನಮಗೆ ವಿಡಿಯೋ ಮಾಡಿ ಹಾಕಿದ್ದೀವಿ.
ಹ್ಞೂ
ಅಲ್ಲಿಗೂ ಇಲ್ಲಿಗೂ ನೋಡಿದ್ರೆ ಅಜಗಜಾಂತರ ನಾವೆಲ್ಲ ಒಂದು ಅಪ್ಸಣಬ್ ಕಾಡೆ ಅಂತ ಅನ್ಬೇಕು.
ಒಂದೇ ವಾರಕ್ಕೆ. ಸೊ ಈ ಹಸೆಣಬು ನೋಡಿ ಫಸ್ಟ್ ಕ್ಲಾಸಾಗಿ ಬಂದಿದೆ.
ಹ್ಞೂ,
ಸೊ ಎಲ್ಲರಿಗೂ ಅದೇ ಹೇಳೋದು ನಾನು, 25 kg 1 ಎಕರೆಗೆ ಸೆಣಬು ಡಯಂಚ. ಸೆಣಬು ಡಯಂಚ ಎರಡು ಹಾಕೋಕ್ಕಾಗಲಿಲ್ಲ ಅಂದರೆ ಒಂದೇ ಹಾಕಿ, ಯಾವ್ದು ಸಿಗುತ್ತೆ ಅದು ನಿಮ್ಮ ಸಮೀಪವಾದ ಕೃಷಿ ಇಲಾಖೆ ಇಲ್ಲ ಬೀಜದ ಅಂಗಡಿಯಲ್ಲಿ ಸಿಗುತ್ತೆ. ನೀವು ಕಮ್ಮಿ ಇದೆ ಬೆಲೆ ಇಲ್ಲ ಸಬ್ಸಿಡಿಲಿ ಸಿಗಲಿಲ್ಲ ಅಂತ ನೀವು ಜಾಸ್ತಿ ಬೆಲೆ ಇದೆ ಅಂತ ಅರ್ಧಂಬರ್ಧ ಹಾಕ್ಬೇಡಿ ದಯವಿಟ್ಟು ವೀಕ್ಷಕರೇ. ಎಲ್ಲರಿಗೂ ಅದೇ ಹೇಳೋದು ನಾನು. ಇವಾಗ ಎಷ್ಟೊಂದು ಜನ ಫೋನ್ ಮಾಡ್ತಾರೆ, ಸರ್ ಸಿಗಲಿಲ್ಲ ಸರ್ ಅಂತ. ಸಿಗಲಿಲ್ಲ ಅಲ್ಲ, ನೀವು ಎಲ್ಲಿ ಸಿಗುತ್ತೆ ಅಲ್ಲಿ ಹೋಗಿ ಹುಡುಕಿ ಹಾಕಬೇಕಾಗುತ್ತೆ. ಯಾಕಂದರೆ ಇದು ನಮಗೆ ಫೌಂಡೇಶನ್.
ಫೌಂಡೇಶನ್.
ಒಂದು ಮನೆ ಕಟ್ಟಬೇಕಂದ್ರೆ ಫೌಂಡೇಶನ್ ಎಷ್ಟು ಇಂಪಾರ್ಟೆಂಟು, ನಮ್ಮ ಭೂಮಿ ಯಾವುದೇ ಬೆಳೆ ಮಾಡಿದ್ರು ಒಂದು ಫೌಂಡೇಶನ್ ತುಂಬ ಇಂಪಾರ್ಟೆಂಟು. ಫೌಂಡೇಶನ್ ಅಂದರೆ ಹಸ್ರಲ್ಲೇ ಗೊಬ್ಬರ. ನೋಡಿ ಸಿಂಪಲ್ಲಾಗಿ ಏನು ವೀಕ್ಷಕರೇ, ಇವಾಗ ನಾನೇ ಸಾವಿರಾರು ಜನಕ್ಕೆ ಹೇಳ್ಕೊಡ್ತಾ ಇರೋದು, ನನ್ನ ಭೂಮಿ ಇವಾಗ ನಾವು ಗುತ್ತಿಗೆಗೆ ಮಾಡ್ಕೊಂಡಿರೋದು 11 ಎಕರೆ, ನಾನೇ ಸೆಣಬು ಹಾಕ್ತಾಯಿದ್ದೀನಿ. ನಮ್ಮದೇ ನಾವು ಲಿಕ್ವಿಡ್ ಕೊಡೋದು, ನಿಮಗೆ ಒಂದು ಹಾಕೋದು ನಾವು 10 ಹಾಕಿದ್ರು ಬೆಳೆಯಲ್ಲ. ಬೆಳೆಯೋದು ಯಾವಾಗ ಅಂದರೆ ಭೂಮಿ ಫಲವತ್ತತೆ ಇರಬೇಕು, ಆರ್ಗ್ಯಾನಿಕ್ ಕಾರ್ಬನ್ ಕಂಟೆಂಟ್ ನಾನು ಯಾವಾಗಲೂ ಹೇಳ್ತಾ ಇರ್ತೀನಿ, ಅದು ನಾವು ಹೆಚ್ಚಿಗೆ ಮಾಡ್ಕೊಬೇಕು. ಮುಂದಿನ ಕಾಲದಲ್ಲಿ 5% ಇತ್ತು ಸರ್, ಇವತ್ತಿನ ದಿನ 0.5% ಬಂದಿದೆ, ಅಷ್ಟು ಹಾಳಾಗಿದೆ ನಮ್ಮ ಭೂಮಿಯೆಲ್ಲ. ಹಾಗಾಗಿ ನಮ್ಮ ಗ್ರೀನ್ ಮೆನ್ಯೂರ್ ಮಾಡೋದ್ರಿಂದ ನೈಟ್ರೋಜನ್ ಒಂದು 30 ಟನ್ನು ಫಿಕ್ಸ್ ಆಗುತ್ತೆ. ಆಮೇಲೆ ಗ್ರೀನ್ ಮಾಸ್, ಬಯೋಮಾಸ್ ಏನಿದೆ ಅದು ಒಂದು 20 ಟನ್ ಫಿಕ್ಸ್ ಆಗುತ್ತೆ. ನೀವು 100 ಎಕರೆ ಅಲ್ಲ ಮಾಡಿದ್ರು ಇದನ್ನು ಮಾಡಬೇಕು, 1 ಎಕರೆ ಮಾಡಿದ್ರು ಇದನ್ನು ಮಾಡಬೇಕು. ಒಂದು ಟ್ಯಾಕ್ಟ್ರಲ್ಲ 100 ಟ್ಯಾಕ್ಟ್ರ್ ಓಡಿಸಿದ್ರು ನಿಮ್ಗೆ ಇಷ್ಟು ಗೊಬ್ಬರ ಆಗಲ್ಲ. ಏನು ಸರ್, ನಾವು ಬರೀ ಇದು 2-3 ಸಾವಿರ ಖರ್ಚು ಮಾಡಿದ್ರೆ ನಿಮಗೆ ಒಳ್ಳೆ ಗೊಬ್ಬರ ಆಗುತ್ತೆ, ಸೂಪರ್ ಗೊಬ್ಬರ ಆಗುತ್ತೆ, ಭೂಮಿ ಫಲವತ್ತಾಗುತ್ತೆ.
ಹೌದು,
ಸರ್ ನಾವು 5 ಟ್ಯಾಕ್ಟ್ರ್ ಗೊಬ್ಬರ ಹಾಕಿದ್ದೀನಿ ಅಂತ ನೀವು ಇದಾಗದೇ ಇದ್ದರೆ ಫೇಲ್ಯೂರು. ಹಿಂದೆಗಡೆ ನಾವು ಬೇರೆ ಏನೋ ಹಾಕಿದ್ರಿ, ಹುರುಳಿ ಹಾಕಿದ್ರಿ, ಬೇರೆ ಬೇರೆ ಏನೇ ಮಾಡಿದರು ನೀವು ಎಲ್ಲದಕ್ಕೂ ಒಂದೇ ಸೊಲ್ಯೂಷನ್. ಎಲ್ಲ ಏನೇ ಹಿಂದೆ ಏನೇ ಮಾಡಿದರು ಸೆಣಬು 25 kg ಹಾಕಲೇಬೇಕು, ಆವಾಗಲೇ ನಂದು ಫಾಲೋ ಮಾಡಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಈ ಸತಿ ನೀವು ಸೆಣಬು ಹಾಕಿರೋದಕ್ಕೆ ಮುಂಚೆ ಹಾಕದೇ ಇರೋದಕ್ಕೂ ಎಷ್ಟು ಡಿಫ್ರೆನ್ಸ್ ಇದೆ ಸರ್?
ತುಂಬ ತುಂಬ ವ್ಯತ್ಯಾಸ ಇದೆ. ಯಾವುದೇ ಎಂಥ ಇಂಥ ನೋಡಿ, ಈಗ ಮಳೆ ವೆದರ್ ಕಂಡೀಷನ್ನು ಫೇವರಬಲ್ ಇಲ್ಲದೇ ಇದ್ದರೂ ಸಹ ಈಗ ಮಳೆ ನೀವು ನೋಡ್ತಾ ಇದ್ದೀರಾ, ಮಳೆ ಇದು ಆಗಾಗ್ಗೆ ಬೀಳ್ತಾ ಇದೆ, ಬಿಸಿಲು ನೋಡೇ ಇಲ್ಲ.
ಹಾಂ ಹಾಂ, ನಿಮ್ಮದು ವಿಡಿಯೋ ಹಾಕಿದ್ದೀರಿ, 4 ತಿಂಗಳಿಗೆ ಆಲ್ರೆಡಿ 8 ಅಡಿ ಹೋಗಿದೆ, 10 ಅಡಿ ಹೋಗಿದೆ.
ಹಾಂ ಹಾಂ, ಹೌದು. ಅದಾದ್ರೂ ಎಷ್ಟು ಚೆನ್ನಾಗಿದೆ ಗಿಡ ಅಂದರೆ.
ಅದು ಮಾಗೋದು ಓನ್ಲಿ ಸೆಣಬು ಡ್ಯಾಂಚ್ ಹಾಕಿದ್ರೆ ಮಾತ್ರ.
ಹೌದು, ಹಾಂ ಹೌದು, ಮೆಣಸಿನ್ಕಾಯಿ ಅಂತೂ ಸೂಪರು.
ಎಷ್ಟು ಚೆನ್ನಾಗಿ ಬಂದಿದೆ ಸರ್. ಮೆಣಸಿನ್ಕಾಯ್ದು ಹೇಳಿ ಏನಾಯಿತು?
ಅವರು ಆ ಮಾರ್ಕೆಟ್ನಲ್ಲೇ ಅವರು ಸರ್ ಇದು ನಮಗೆ ನಮ್ಗೆ ಎಷ್ಟಿದ್ರು ನೀವು 10 ಎಕರೆ ಇದ್ದರೂ ನಾವು ಹಾಕಿ ನಾವು ತಗೋತೀವಿ ಅಂತ ಅಷ್ಟೊಂದು ಭರವಸೆ ಕೊಟ್ಟರು.
ಬುಲೆಟ್ ಮೆಣಸಿನ್ಕಾಯಿ. ಹಾಂ ಹ್ಞೂ
ಆದರೆ ನಮಗೆ ಅದು ಮಲ್ಟಿಪಲ್ ಕ್ರಾಪ್ ಇರೋದ್ರಿಂದ ಮಲ್ಟಿಪಲ್ ಮಾಡಬೇಕಾಗ.
ಅಲ್ಲ, ಫಸ್ಟ್ ಕ್ವಾಲಿಟಿಗೆ ಹೋಗ್ತಾ ಇತ್ತಲ್ಲ, ಶೈನಿಂಗ್ ಹೆಂಗಿತ್ತು?
ಫಸ್ಟ್ ಶೈನಿಂಗ್ ಅಂತೂ ನೀವು ಹಳೆ ವಿಡಿಯೋ ನೋಡಿದ್ದೀರಾ.
ಅದು ವಿಡಿಯೋ ಇದೆ, ನೀವೇ ನೋಡಿ ಯೂಟ್ಯೂಬಲ್ಲಿ.
ಹಾಂ ಹಾಂ
ಇವಾಗ ಬೇರೆಯವ್ರಿಗೂ ನಿಮಗೂ ಏನು ಡಿಫ್ರೆನ್ಸ್ ಇದೆ ಸರ್, ಕೆಮಿಕಲ್ ಮಾಡೋರ್ಗೂ ನಿಮ್ಮದಕ್ಕೂ?
ಕೆಮಿಕಲ್ ಮಾಡೋರಿಗೆ ಒಂದು ಕಟಾವು ಮಾತ್ರ ಅವ್ರು ಒಂದು ಕ್ವಾಲಿಟಿ, ಎರಡನೇದು ಮೂರನೇದೆಲ್ಲ ಸೆಕೆಂಡ್ಸ್ಗೂ ತಗೊಳ್ಳಲ್ಲ.
ಹಾಂ
ನಾನು ಅಲ್ಲಿ ಮಾರ್ಕೆಟಲ್ಲಿ ನೋಡ್ತಾ ಇದ್ದೆ, ಬೇಡ ಅದು ಇದು ಆ ಕಡೆ ಹೋಗಿ ಈ ಕಡೆ ಹೋಗಿ ಅಂತ ತಳ್ಳಾಡ್ತಾಯಿದ್ರು.
ಹಾಂ,
ನಾನು ನಾಲ್ಕನೇ ಕಟಿಂಗು ಸಹ ನಮ್ಮದನ್ನು ಫಸ್ಟಿಗೆ ತೊಗೊಂಡ್ರು, ಫಸ್ಟ್ ರೇಟ್ಗೆ.
ಅಷ್ಟು ಕ್ವಾಲಿಟಿ.
ಹಾಂ
ವೀಕ್ಷಕರೇ ನೋಡ್ತಾ ಇದ್ದೀರಾ, ಸೆಣಬು ಹಾಕಿ ನಮ್ಮ ಪದ್ಧತಿಲಿ ಮಾಡಿದ್ರೆ 100% ಸಕ್ಸಸ್ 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 ಅಂತ ನಾನು 6 ವರ್ಷದಿಂದ ಹೇಳ್ತಾ ಇದ್ದೀನಿ. ಈ ಸತಿ ಫಸ್ಟಿಂದ ಕೊನೆ ತನಕ ವರ್ಷ ಪೂರ್ತಿ ನಿಮಗೆ ವಿಡಿಯೋ ಬರುತ್ತೆ. ಇಷ್ಟು ವರ್ಷ ಮಾಡೋಕ್ಕಾಗಲಿಲ್ಲ ನಮಗೆ.
ಹೌದು
ನಾನು ಮಾಡಿದ್ರೆ ನಾನು ಮಾಡಿರೋದು ನಂಬಲ್ಲ ಅಂತ ಬೇರೆಯವ್ರದ್ದೆಲ್ಲ ತೋರಿಸ್ತಾ ಇದ್ರಿ. ಈ ಸತಿ ನಂದನ್ನು ತೋರಿಸ್ತೀನಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ವರ್ಷ ವರ್ಷ ನಾವು ಈ ವರ್ಷನೂ ಇದು 11 ಪ್ಲಾಟ್ 11 ಎಕರೆ ಆದಮೇಲೆ ಇನ್ನೂ ಒಂದು 20 ಎಕರೆ ಮಾಡಿ ಒಂದು 25-30 ಎಕರೆ ಮಾಡ್ಬೇಕು ನಾವು, ಅಲ್ವಾ ಸರ್?
ಹೌದೌದು.
ಸೊ ಹಾಗಾಗಿ ಇದು ಫಸ್ಟ್ ಪ್ಲಾಟು ನೋಡಿ, ಫಾಲೋ ಮಾಡಿ. ಏನೇ ನಿಮ್ಗೆ ಅಂದ್ರೂ ಫಸ್ಟ್ ಇವಾಗ ಮಳೆ ಬರ್ತಾ ಇದೆ, ದಯವಿಟ್ಟು 25 kg ಸೆಣಬು ಹಾಕಿ ರೋಟೋವೇಟ್ರ್ ಹೊಡೆದು ಬಿಟ್ಬಿಟ್ರೆ ನಿಮ್ಗೆ ಇನ್ನೂ 2 ತಿಂಗಳಿದೆ. ನಮ್ಮದು ಫಾಲೋ ಮಾಡಿ ಮಾಡದೇ ರೀ, ನಿಮ್ಮ ಭೂಮಿ ತಾಯಿ ಉಳ್ಸೋಕಾರು ನೀವು ಮಾಡಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ.
ಏನು ಅಂದರೆ ನಿಮ್ಮನ್ನು ನಮ್ಮ ಜೊತೆ ನಾವೊಬ್ಬರೇ ಬೆಳೆಯೋದಲ್ಲ, ನಿಮ್ಮನ್ನು ಸಹ ಜೊತೇಲಿ ಕರ್ಕೊಂಡು ಹೋಗಿ ಬೆಳೆಸಬೇಕು ಅನ್ನೋದೇ ನಮ್ಮ ಉದ್ದೇಶ, ಇನ್ನೇನು ಅಲ್ಲ.
ಹ್ಞೂ, ಎಸ್ ಸರ್,
ಖಂಡಿತ ಅಗ್ರಿಕಲ್ಚರಲ್ ಸಕ್ಸಸ್ ಆಗೇ ಆಗ್ತದೆ. ನಾವು ನಮ್ಮ ಸಕ್ಸಸ್ ನಮ್ಮ ಹಿಂದ್ಗಡೆ ಬನ್ನಿ ಸಾಕು. ನೀವು ನಾವೇನು ಮಾಡ್ತೀವೋ ನಮ್ಮ ದಾರಿನ ನಾವು ಮುಂದೆ ಹೋಗ್ತೀವಿ, ನೀವು ಹಿಂದೆ ಬನ್ನಿ ಅಷ್ಟೇ.
ಹೌದು, ಖಂಡಿತ.
ಮುಂದೆ ಕಿರಣ್ ಗುರುವಾಗಿ ಗುರು ಇದ್ದಾರೆ, ಆ್ಯಪ್ ಇದೆ, ಅದು ಗುರು ಆ್ಯಪ್.
ಆ್ಯಪ್ ಮೇಯ್ನ್, ಎಲ್ಲದಕ್ಕಿಂತ ಇಂಪಾರ್ಟೆಂಟು. 365 ದಿನಾನು ಪ್ರತಿದಿನ ಏನು ಮಾಡಬೇಕು ಅಂತ ನಿಮ್ಮ ಫೋನಲ್ಲಿ, ಆ್ಯಂಡ್ರಾಯ್ಡ್ ಫೋನಲ್ಲಿ ನಿಮ್ಮ ಬೆರಳು ತುದಿಲೇ ಇರುತ್ತೆ ಎಲ್ಲ ಮ್ಯಾಜಿಕ್ಕು. ಕಣ್ಣು ಮುಚ್ಕೊಂಡು ಫಸ್ಟ್ ಅರ್ತ್ ಅಂತ ಡಿಸ್ಕ್ರಿಪ್ಷನಲ್ಲೂ ಇದೆ ನಿಮಗೆ ಲಿಂಕು. ಫಸ್ಟ್ ಅರ್ತ್ ಅಂತ ನೀವು ಪ್ಲೇಸ್ಟೋರಲ್ಲಿ ಹೋಗಿ ಹುಡುಕಿದ್ರೆ ಡೌನ್ಲೋಡ್ ಮಾಡ್ಕೊಳ್ಳಿ. ಅಲ್ಲಿ ಯಾವ ಬೆಳೆ ಬೇಕೋ ಅದು ಸೆಲೆಕ್ಟ್ ಮಾಡಿ, ಪ್ರತಿಯೊಂದು ಡೀಟೇಲ್ಸ್ ಇದೆ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಫಾಲೋ ಮಾಡಿ. Thank you very much. ನಮಸ್ಕಾರ.
ನಮಸ್ಕಾರ.
ಆರಂಭ ಮಾಡು ಪ್ರಾರಂಭ, ಕಾಪಾಡು ತಾಯಿಯ. First Earth.